ಸಂಬಂಧಪಟ್ಟಂಗೆ ಹೆಂಗ್ ಚರ್ಚೆ ಆಗುತ್ತೆ ಸರ್?
ಆ ಅದನ್ನೇ ಅದನ್ನೇ ರಾಜಕೀಯ ಇತಿಹಾಸ. ನಂದು ಅವ್ರದ್ದು ವೈಯಕ್ತಿಕವಾಗಿ ನನ್ನ ಆಸ್ತಿ ಅವ್ರಿಗೂ ಕೊಟ್ಟಿಲ್ಲ, ಅವ್ರ ಆಸ್ತಿ ನಾನು ತಗೊಂಡಿಲ್ಲ. ವೈಯಕ್ತಿಕವಾಗಿ ನಮ್ಗೆ ಯಾವುದೇ ಥರದ ನನ್ನ ಅವರ ಆಬ್ಲಿಗೇಷನ್ನು ಇಲ್ಲ, ಕಮಿಟ್ಮೆಂಟು ಇಲ್ಲ. ರಾಜಕೀಯ ಅಷ್ಟೇ. ರಾಜಕಾರಣವನ್ನು ಮುಂದಿನ ಪೀಳಿಗೆ ಯಾರ್ಯಾರಿದ್ರು, ಯಾರ್ಯಾರು ಹೆಂಗೆ ನಡ್ಕೋತಿದ್ರು, ಯಾರ ಇತಿಹಾಸವನ್ನು ನಾವು ಬುಕ್ಕಲ್ಲಿ ಪ್ರಿಂಟ್ ಮಾಡಬೇಕು, ಯಾರ ಇತಿಹಾಸವನ್ನು ನಾವು ಚರ್ಚೆ ಮಾಡಬೇಕು ಅನ್ನೋದನ್ನು ಆಗಬೇಕು ಅಂದರೆ ಈ ಥರ ಒಂದು ಅಸೆಂಬ್ಲಿನಲ್ಲಿ ಚರ್ಚೆ ಆದರೆ ಅದು ಸಾರ್ವಜನಿಕರಿಗೆ, ಯುವ ಪೀಳಿಗೆಗೆ, ಮುಂದಿನ ಪೀಳಿಗೆಗೆ ಉಪಯೋಗ ಆಗುತ್ತೆ. ಗೊತ್ತಾಯ್ತಾ? ನಾನು ಅವತ್ತು ಹೇಳಿದ್ದೆ, ಇವತ್ತು ಆ ಸಂದರ್ಭ ಬಂದಿಲ್ಲ. ಈಗ ನಿನ್ನೆ ಬೆಳಗ್ಗೆ ಡಿಕ್ಲೇರ್ ಮಾಡಿದ್ದೀನಿ. ನಿಮ್ಮ ಟಿ ವಿ ಏಯ್ಟೀನ್ನವರು ಮತ್ತು ಪಬ್ಲಿಕ್ ಟಿ ವಿಯವರು ಬಂದಿದ್ದರು. ಅವಾಗ ಹೇಳಿದೆ ನಾನು ಅವ್ರಿಗೆ, ಕೇಳಿ ಕುಮಾರಸ್ವಾಮಿ ಅವರಿಗೆ, ನಾನು ಇಲ್ಲಿ ಬಾಯಿಗೆ ಬಂದಂಗೆ ಮಾತಾಡೋದಕ್ಕೆ ನನ್ನ ನಾಲ್ಗೆನ ನಾನು ಕೆಡಿಸ್ಕೊಳ್ಳಿಕ್ಕೆ ತಯಾರಿಲ್ಲ.
ಈಗ ಹೇಳಿಲ್ವಾ? ಬೆಳಗ್ಗೆ ಸ್ಟೇಟ್ಮೆಂಟ್ ಕೊಟ್ಟರು ಇಲ್ಲ ಅಂತ.
ಆಮೇಲೆ ನಾನೇನಾದರೂ ಇವತ್ತು ಲಘುವಾಗಿ ಮಾತನಾಡಿದ್ರೆ ನಾನು ನನ್ನ ಜಿಲ್ಲೆಯ ಜನ, ನನ್ನ ಕ್ಷೇತ್ರದ ಜನ ನನಗೊಂದಷ್ಟು ಗೌರವ ಕೊಟ್ಟು ಎರಡು ಸಲ ಸೋಲಿಸಿದ್ರು, ಆರು ಸಲ ಗೆಲ್ಲಿಸಿದ್ದಾರೆ.
ಇದೇ
ಲೋಕಸಭಾ ಸದಸ್ಯನಾಗಿ ಮಂತ್ರಿ ಆಗಿದ್ದೀನಿ. ನಾನೊಂದಷ್ಟು ಸಾರ್ವಜನಿಕ ಕಮಿಟ್ಮೆಂಟ್ ಇದೆ ನನಗೆ. ಜನರು ನನ್ನ ಮೇಲೆ ತುಂಬ ಅಭಿಮಾನ ಇಟ್ಕೊಂಡಿದ್ದಾರೆ. ಅವ್ರಿಗೆ ಅಗೌರವವಾಗಿ ನಾನು ಮಾತನಾಡೋದಕ್ಕೆ ತಯಾರಿಲ್ಲ. ಅವ್ರಿಗೆ ಹೇಳಿ, ಸೊ ಅವ್ರು ಬರೋದಾದರೆ ಒಂದು ವೇದಿಕೆಯನ್ನು ಸೃಷ್ಟಿ ಮಾಡಿ, ನೀವೇನು ಟಿ ವಿಯವರು, ನಾನು ನನ್ನ ಸ್ನೇಹಿತರ ಐದು ಜನನೂ ಕರ್ಕೊಂಬತ್ತೀನಿ. ಅವರು ಎದುರುಗಡೆ ನಾವು ಒಂದು ಕಡೆ ಕೂತ್ಕೊಂಡು, ಸೊ ನೀವು ಟಿ ವಿಯವ್ರು ಹಾಕೊಳ್ಳಿ, ಚರ್ಚೆ ಆಗೋಣ. ಸೊ ಯಾರು ಹೊಲ್ಸು, ಯಾರು ಕಚಡ, ಯಾರು ಎಂಥದೋ ಏನೇನು ಹೇಳೋರೆ ಕೊಚ್ಚೆ ಮತ್ತು ಎಲ್ಲವನ್ನು ಚರ್ಚೆ ಮಾಡೋಣ.
ಬೆಳಿಗ್ಗೆ ನೋಡಿದೆ ಹತ್ತು ಗಂಟೆ ಕೊಚ್ಚೆ
ಹೆಚ್ಚು ಕಡಿಮೆ ಇಪ್ಪತ್ತು ವರ್ಷ ನಾನು ಅವರು ಜೊತೆಲಿ ರಾಜಕಾರಣ ಮಾಡಿದ್ವಿ. ಎರಡು ಸಾವಿರದ ಸಾವಿರದ ಒಂಬೈನೂರ ತೊಂಬತ್ತ ಆರರಿಂದ ತೊಂಬತ್ತಾರರಿಂದ ಎರಡು ಸಾವಿರದ ಹದಿನಾರವರೆಗೂ ನಾವು ಅವ್ರ ಜೊತೆಲಿದ್ವಿ. ಬಿಡಬೇಕಾದಾಗ ಅವ್ರು ಕಳ್ಸಿದ್ರ, ನಾವು ಹೋದ್ವಾ, ನಾವು ಬಿಟ್ವಾ, ಯಾಕೆ ಬಿಟ್ಟು, ಅವ್ರು ಹೇಗೆ ನಡ್ಕೊಂಡ್ರು, ಇವತ್ತು ನಂಗೆ ಏನು ಅನ್ನೋದನ್ನ ಬಗ್ಗೆ ನಾನು ಅಲ್ಲಿ ಚರ್ಚೆ ಮಾಡಿದಾಗ ಎದುರುಗಡೆ ಉತ್ತರ ಅವರು ಕೊಡಲಿ, ನಾನು ಕೊಡೋಣ.
ಏನಿಲ್ಲ, ಡಿಗ್ರೇಡ್ ಮಾಡ್ತಿದ್ದಿಲ್ಲ. ಗೊತ್ತಾಯ್ತು, ಕೇಳು, ಗೊತ್ತಾಯ್ತು ನೀನೇನು ಕೊಟ್ಕೊಂಡು.
ಸರ್, ಜೊತೆಲಿದ್ದ ದಿನಗಳನ್ನೇ ಕರಾಳ ದಿನಗಳು ಅಂತ ಹೇಳಿದ್ರು.
ನಮಸ್ತೆ ಕೇಳಪ್ಪ. ಹೌದು, ಅದೇ ಅಸೆಂಬ್ಲಿನಲ್ಲಿ ಈ ನನ್ನ ಸ್ನೇಹಿತರಿಂದ ಮುಖ್ಯಮಂತ್ರಿ ಆದ ಅಂತ ಹೇಳಿದ, ಅದು ನಿಮ್ಮಲ್ಲಿ ಇದೆ ಅಲ್ವಾ? ಇದೇ ಅಲ್ವೇನ್ರಪ್ಪ? ಅಸೆಂಬ್ಲಿ ಒಳಗಡೆ ಮಾತಾಡೋರೆ, ಈ ಎಲ್ಲ ಸ್ನೇಹಿತರಿಂದ ನಾನು ಮುಖ್ಯಮಂತ್ರಿ ಆದೆ ಅಂತ. ಅವಾಗ ಕನ್ನಡ ದಿನ ಅಂತ ಮುಖ್ಯಮಂತ್ರಿ ಆದ ದಿವಸ ಆದ ದಿವಸ. ಆಮೇಲೆ ನ ಅಷ್ಟು ದಿವಸ ನಾವು ಕೊಳಚೆ ಆಗಿದ್ರೆ ಅಷ್ಟು ದಿವಸ ನಮ್ಮೊಂದಿಗೆ ಕೊಳಚೆ ವಾಸನೆ ಕುಡ್ಕೊಂಡು ಹಾಕಿದ್ರಂತೆ. ಒಂದು ದಿವಸ ಎರಡು ದಿವಸ ಒಂದು ಗಂಟೆ ಇರೋದೇ ಕೆಟ್ಟ ಈ ಡ್ರೈನೇಜ್ ಪಕ್ಕದಲ್ಲಿ. ಸೊ ಇಪ್ಪತ್ತು ವರ್ಷ ಹೆಂಗಿದ್ರಂತೆ ಕೊಳಚೆ ಒಳಗಡೆ. ಅದರಿಂದ ನೋಡಿ, ನನಗೆ ಮಾತಾಡೋಕ್ಕೆ ಬರುತ್ತೆ, ಏನು ಬೇಕಾದ್ರೂ ನಾನು ಹೇಳಲಿಕ್ಕೂ ಅವಕಾಶ ಇದೆ. ಅವರ ಇತಿಹಾಸ ಎಲ್ಲನೂ ಹೇಳಕ್ಕೆ ಹೋದರೆ ಅದು ದೊಡ್ಡ ಪುರಾಣ ಆಗುತ್ತೆ. ಆ ಇತಿಹಾಸನ ಇಲ್ಲಿ ಹೇಳೋದಕ್ಕಿಂತ ಅವ್ರ ಎದುರುಗಡೆ ಹೇಳೋದಕ್ಕೆ ನನಗಿಷ್ಟ, ಖುಷಿ.
ಸರ್ ಸರ್
ನನಗೆ ಅಸೆಂಬ್ಲಿಲಿ ಒಂದು ಸ್ವಲ್ಪ ಹೇಳಿದ್ದೀನಿ, ಐದು ಪರ್ಸೆಂಟ್ ಹೇಳಿದ್ದೀನಿ, ಇನ್ನೂ ತೊಂಬತ್ತೈದು ಪರ್ಸೆಂಟ್ ಹೇಳೋದಕ್ಕೆ ನಾನು ತಯಾರಿದ್ದೀನಿ.
ಅಂದ್ರೆ ಚಳಿಗಾಲ ಅಧಿವೇಶನದಲ್ಲಿ
ನಾನು ಒಂದು ನಿಮಿಷ, ನನ್ನ ನನ್ನ ಇತಿಹಾಸ ಹೇಳಕ್ಕೆ ರೆಡಿ ಇದ್ರು ಅವ್ರು ರೆಡಿ ಇಲ್ಲ.
ಗಡಿಗಾಲದ ವಿಷಯದಲ್ಲಿ.
ಎಮ್ ಎಲ್ ಎ ಅಲ್ವಲ್ಲ ಗುರು, ಎಂ ಪಿಗ.
ತೊಂಬತ್ತೈದು ಪರ್ಸೆಂಟ್ ಇದೆ. ಅದನ್ನ ಹೇಳೋದಕ್ಕೆ ನಾನು, ಪುಟ್ಟಣ್ಣ, ಬಾಲು, ಜಮೀರು, ಭೀಮನಾಯಕು ಇನ್ಯಾರು ಹೇಳಿದ್ರೆ ಅವ್ರನ್ನೂ ಕರ್ಕೊಂಡು ನಾನು ಒಂದು ದಿವಸ ಡೇಟ್ ಫಿಕ್ಸ್ ಮಾಡಿ ಬರಕ್ತೇನೆ.
ಮತ್ತೆ ಬರ್ಬೇಕು, ನಾಲ್ಕು ಇನ್ನೂ ನಾಲ್ಕು ವರ್ಷ ಕಾಯಿ ವೆಯ್ಟ್ ಮಾಡಬೇಕು, ಮೂರು ವರ್ಷ. ಈ ಮೊಬೈಲ್ ಹಿಡಿಯೋ ಬಿಡ್ನ ಒಂದು
ರಾಜಕಾರಣವನ್ನು ಮೀರಿದಂಥ ಸ್ನೇಹ ಇತ್ತು ಸರ್. ಸ್ನೇಹದಲ್ಲಿ.